ಅಂತ ಒಬ್ಬ ಹಿರಿಯ ವ್ಯಕ್ತಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಸೇರಿ ಮುಂದಿನ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋರಿದ್ದಾರೆ. ಅವ್ರಿಗೆ ಬಹುಶಃ ಅಂಥ ವ್ಯಕ್ತಿಗಳು ಚುನಾವಣೆಗೆ ನಿಂತಾಗ ಸರ್ವಾನುಮತದಿಂದ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕಾದಂಥ ಒಬ್ಬ ಹಿರಿಯ ವ್ಯಕ್ತಿ. ಚುನಾವಣೆ ರಾಜಕಾರಣ ಅನಿವಾರ್ಯ. ಅವರಿವತ್ತು ಬಂದದ್ರಿಂದ ನಮ್ಮ ಪಕ್ಷಕ್ಕೆ ದೊಡ್ಡ ಶಕ್ತಿ ಕೊಟ್ಟಂತಾಗಿದೆ. ನರೇಂದ್ರ ಮೋದಿಯವ್ರ ಜೊತೆಗೂ ಸಹ ಮೊನ್ನೆ ಈ ಥರ ಅವ್ರು ಸೇರ್ತಿರೋದ್ರ ಬಗ್ಗೆ ತುಂಬ ಅವ್ರು ಸಂತೋಷ ಪಟ್ಟರು. ಇಲ್ಲಿ ಬರ್ತಾ ಇದ್ದಾರೆ, ಸೇರ್ತಾ ಇದ್ದಾರೆ, ಲೋಕಸಭೆಗೆ ನಿಲ್ತಾ ಇದ್ದಾರೆ ಅಂತ ಹೇಳಿದಾಗ ಭಾಳ ಅವರು ಅಮಿತ್ ಶಾ ಅವರು ಭಾಳ ಸಂತೋಷ ಪಟ್ಟರು. ಅಂತ ಒಬ್ಬ ಹಿರಿಯ ವ್ಯಕ್ತಿ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ತಾ ಇರುವಂಥದ್ದು ತುಂಬ ಸಂತೋಷ ಸಂಗತಿ. ಅವರಿಗೆ ಈ ನಾಡಿನ ಜನರ ಪರವಾಗಿ, ಪಕ್ಷದ ಪರವಾಗಿ ಅವ್ರನ್ನ ಸ್ವಾಗತ ಮಾಡ್ತೇನೆ. ಅವರು ನಿಮ್ಮ ಕುರಿತು ನಾಲ್ಕು ಮಾತಾಡಿ.
ನಾನು ಸುದೀರ್ಘವಾಗಿ ಈ ಹೃದ್ರೋಗ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತಂದಿದ್ದೀವಿ. ಅದರಲ್ಲೂ ಕೂಡ ಬಡವರಿಗೆ, ನಿರ್ಗತಿಕರಿಗೆ, ಕೂಲಿ ಕಾರ್ಮಿಕರಿಗೆ ಕೈಗೆಟುಕುವ ದರದಲ್ಲಿ ಹೃದ್ರೋಗ ಚಿಕಿತ್ಸಾ ವ್ಯವಸ್ಥೆ ಸಿಗುವಂಥ ಒಂದು ಈ ದೀರ್ಘಕಾಲದ ಅನುಭವದಲ್ಲಿ ಇವತ್ತು ನಮ್ಮ ನಾಡಿನ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಕಳೆದ ಇದು ಹ್ಯಾಟ್ರಿಕ್ ಎಲೆಕ್ಷನ್ ಅಂತ ಹೇಳಬೇಕಾಗುತ್ತೆ. ಈಗ ಬರ್ತಾ ಇರೋದು ಹ್ಯಾಟ್ರಿಕ್ ಎಲೆಕ್ಷನ್. 2014 ಆಯಿತು, 19 ಆಯಿತು, ಈಗ 2024ರಲ್ಲಿ. ಸೊ ಅವರ ನಾಯಕತ್ವದಲ್ಲಿ ಇವತ್ತು ದೇಶ ಆರ್ಥಿಕವಾಗಿ ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಭಾರತ ದೇಶಕ್ಕೆ ಇವತ್ತು ಅಂತಾರಾಷ್ಟ್ರೀಯ ಮಾನ್ಯತೆ ಸಿಗೋ ಮಟ್ಟದಲ್ಲಿ ಇವತ್ತು ಕೆಲಸ ಆಗ್ತಾ ಇದೆ. ಅದರಲ್ಲೂ ಕೂಡ ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ ಹೆಚ್ಚು ಸಾಧಕರಿಗೆ ಮತ್ತು ಪರಿಣತರಿಗೆ ವಿಶೇಷವಾದಂಥ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಈ ಲೋಕಸಭಾ ಚುನಾವಣೆಯನ್ನು ಇವತ್ತು ಎದುರಿಸ್ತಾ ಇದ್ದೇನೆ. ಹೀಗಾಗಿ ನಾವು ಕಪಲ್ ಆಫ್ ಡೇಸಲ್ಲಿ ಈ ಪಕ್ಷಕ್ಕೆ ಈಗ ಆಲ್ರೆಡಿ ನಾವು ಇದ್ದೇವೆ. ಸೊ ಅಧಿಕೃತವಾಗಿ ಇನ್ನೊಂದು 2-3 ದಿವಸದಲ್ಲಿ ಅದರ ಬಗ್ಗೆ ಸೇರ್ತೇವೆ.
ನಾಳೆ ಸೇರ್ಪಡೆ ಇದೆ ಸರ್?
ನಾಳೆ ಇಲ್ಲ, ಈಗ ಆಲ್ರೆಡಿ ಸನ್ಮಾನ್ಯ ನಮ್ಮ ಹಿರಿಯ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರ ಜೊತೆ ನಾವು ಆಲ್ರೆಡಿ ಚರ್ಚಿಸಿದ್ದೇವೆ. ಸೊ ಹಾಗಾಗಿ ಇದು ಮಾಡಿ
ಸರ್, ಕ್ಷೇತ್ರದ ವಿಚಾರದಲ್ಲಿ ಏನಾದ್ರು ಅಂತಿಮ ನಿರ್ಧಾರ ತಗೊಂಡಿದ್ರೆ?
ಆಮೇಲೆ ರಾಜಕೀಯ ಅನ್ನೋದು ಸರ್ ನಿಮಗೆ ಹೊಸತು. ಸೊ ಯಾವ ರೀತಿ ನೀವು ವೈದ್ಯಕೀಯ ಕ್ಷೇತ್ರದಿಂದ ರಾಜಕೀಯಕ್ಕೆ?
ಅಂದರೆ ನಾನು ರಾಜಕೀಯ ಆಯಿತು, ಇದು ಲೋಕಸಭಾ ಚುನಾವಣೆ ಅಂದರೆ ರಾಜಕೀಯನೇ. ಬಟ್ ರಾಜಕೀಯದಲ್ಲೂ ಕೂಡ ನಾನು ರಾಜಕೀಯ ಮಾಡಲ್ಲ, ರಾಜಕೀಯದಲ್ಲೂ ಕೂಡ ರಾಜಕೀಯ ಮಾಡೋದಿಲ್ಲ ನಾನು. ಬಟ್ ನನಗೆ ಇರತಕ್ಕಂಥ ಈ ದೀರ್ಘಕಾಲದ ಅನುಭವ, ಯಾಕೆಂದರೆ ಇವತ್ತು ನಮ್ಮ ಬಹಳ ಮುಖ್ಯವಾದದ್ದು ಆರೋಗ್ಯ ಕ್ಷೇತ್ರ. ಆರೋಗ್ಯ ಮತ್ತು ಶಿಕ್ಷಣ, ಕೃಷಿ ಮತ್ತು ತಂತ್ರಜ್ಞಾನ, ಈ ನಾಲ್ಕು ಬಹಳ ಒಂದು ಪಿಲ್ಲರ್ಸ್ ಆಫ್ ಡೆಮಾಕ್ರಸಿ ಡೆವಲಪ್ಮೆಂಟ್ ಅಂತ ಹೇಳ್ತೇವೆ. ಸೊ ಹೀಗಾಗಿ ಈ ಇವತ್ತು ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾವ ರೀತಿ ಹೊಸ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನ ನಾವು ಎಲ್ಲ ಆಲ್ರೆಡಿ ನಾವು ಇಲ್ಲಿ ರಾಜ್ಯದಲ್ಲಿ ಅದನ್ನು ನಾವು ಪ್ರೂವ್ ಮಾಡಿ ತೋರಿಸಿದ್ದೀವಿ. ಇದನ್ನು ನಾವು ರಾಷ್ಟ್ರ ಮಟ್ಟದಲ್ಲಿ ಒಂದು ಬದಲಾವಣೆ ತಂದು, ಯಾಕೆಂದರೆ ನನಗೆ ಕಳೆದ ಸುಮಾರು 2-3 ವಾರದಿಂದ ಪಕ್ಷಾತೀತವಾಗಿ ಎಲ್ಲ ವರ್ಗದ ಜನರು ಕೂಡ, ಅದರಲ್ಲಿ ತಜ್ಞರಿದ್ದಾರೆ, ಅದರಲ್ಲಿ ಮಧ್ಯಮ ವರ್ಗದ ಜನರಿದ್ದಾರೆ, ಅದರಲ್ಲಿ ಕೃಷಿಕರಿದ್ದಾರೆ, ಅದರಲ್ಲಿ ವೈದ್ಯರಿದ್ದಾರೆ. ಸೊ ಕೆಲವು ಬೇರೆ ರಾಜ್ಯಗಳಿಂದನೂ ಕೂಡ ನಮ್ಮ ಸ್ನೇಹಿತರುಗಳು ಅಥವಾ ಒಂದು ಈ ನೀವು ರಾಷ್ಟ್ರ ಮಟ್ಟಕ್ಕೆ ನೀವು ಏಕೆ ಕೊಡಬಾರ್ದು ನಿಮ್ಮ ಸೇವೆ ಅನ್ನುವ ನಿಟ್ಟಿನಲ್ಲಿ ಅವರ ಅಭಿಪ್ರಾಯನೂ ಕೂಡ ನಾನು ಪಡೆದಿದ್ದೇನೆ.
ಸರ್, ಆಮೇಲೆ ನಿಮಗೆ ಗೊತ್ತು ರಾಜಕಾರಣ, ನೀವು ಸ್ಪರ್ಧೆ ಮಾಡೋ ಚರ್ಚೆ ಆಗ್ತಿರೋದು ಬೆಂಗಳೂರು ಗ್ರಾಮಾಂತರ ಅಂತ. ಅಲ್ಲಿ DK brothers ಇಷ್ಟು ವರ್ಷ ನೀವು ಮಾಡಿದಿರಂತ ಸಾಧನೆಗಳನ್ನ ಚುನಾವಣೆ ಸಂದರ್ಭದಲ್ಲಿ ರಾಜಕಾರಣ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತು. ಅದೆಲ್ಲವನ್ನ ಸ್ವೀಕಾರ ಮಾಡಕ್ ರೆಡಿ ಇದ್ದಾರ manjunath ಅವರು ಅನ್ನುವಂಥದ್ದು. ಅಲ್ಲಿ ಆರೋಪ ಬರುತ್ತೆ, ಪ್ರತ್ಯಾರೋಪ ಬರುತ್ತೆ, ಬೈಗುಳ ಬರುತ್ತೆ, ನಿಮ್ಮ ಫ್ಯಾಮಿಲಿನ ತಂದ್ಬಿಡ್ತಾರೆ, ಇದೆಲ್ಲವೂ ರಾಜಕಾರಣದಲ್ಲಿ ಆಗುತ್ತೆ. ಅದಕ್ಕೆ ಸೂಕ್ಷ್ಮ ಸ್ವಭಾವದ manjunath ಅವರು ರೆಡಿ ಇದ್ದಾರಾ ಅಂತ, ಆ ರಾಜಕಾರಣದ ಪಟ್ಟುಗಳನ್ನು ಕೇಳೋದಕ್ಕೆ ರೆಡಿ ಇದ್ದಾರಾ manjunath ಅಂತ.
ಅಲ್ಲ, ಇವಾಗ ಏನಾಗುತ್ತೆ ಅಂದರೆ, ಈಗ ಚುನಾವಣೆಗೆ ನಿಂತ ಮೇಲೆ ಕೆಲವೆಲ್ಲ ವಿಚಾರಗಳು ಬಂದೇ ಬರುತ್ತೆ. ಆದರೆ ನಾವೇನು ಅನ್ನೋದು ಎಲ್ಲ ಜನರಿಗೂ ಗೊತ್ತಿದೆ. ನಮ್ಮ ಸ್ವಭಾವ ಏನು ಅಥವಾ ನಮ್ಮ ಕಾರ್ಯದಕ್ಷತೆ ಏನು, ಕಾರ್ಯವೈಖರಿ ಏನು. ಯಾಕೆಂದರೆ ಆರೋಗ್ಯ ಕ್ಷೇತ್ರ ಕೂಡ ಅತಿ ದೊಡ್ಡ ಸಮಾಜ ಸೇವಾ ಕ್ಷೇತ್ರ. ಇವತ್ತು ಈ ರಾಜಕೀಯದ ಪ್ರವೇಶ ಇದರ ಮೂಲ ಉದ್ದೇಶ ಇದು ನಮ್ಮ ಸೇವೆಯನ್ನು ಇನ್ನೂ ವಿಸ್ತರಿಸುವಂಥ ಒಂದು ಮನೋಭಾವ ಅಷ್ಟೇ. ಸೊ ಹಾಗಾಗಿ ಇದೆಲ್ಲ ಏನಾಗುತ್ತೆ ಅಂದರೆ, ಈ ಚುನಾವಣೆ ಪ್ರಕ್ರಿಯೆ ಸಹಜವಾಗಿ ನಿಮಗೆಲ್ಲ ಗೊತ್ತಿದೆ ಯಾವ ರೀತಿ ಎಲ್ಲ ನಡೆಯುತ್ತೆ ಅಂತ. ಬಟ್ ಆದರೆ ನಾವು ಇವತ್ತು ನರೇಂದ್ರ ಮೋದಿಯವರ ಜನಪ್ರಿಯತೆ ಹಾಗೂ ಹಿರಿಯವರಾದಂತಹ ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವರ ನಾಯಕತ್ವ ಹಾಗೂ ಕೂಡ ಸನ್ಮಾನ್ಯ HD ದೇವೇಗೌಡರ ಮತ್ತು ಕುಮಾರಸ್ವಾಮಿಯವರ ನಾಯಕತ್ವ ಮತ್ತು ಅವರ ಸಲಹೆಗಳು, ಸೊ ಎಲ್ಲ ಒಟ್ಟಾರೆಯಾಗಿ ಕೆಲಸ ಮಾಡತಕ್ಕಂಥ ಒಂದು ಕಾರ್ಯಕ್ಷೇತ್ರ ಈ ಲೋಕಸಭಾ ಚುನಾವಣೆ ಆಗಿದೆ. ಸೊ ಹೀಗಾಗಿ ಎಲ್ಲ ರೀತಿ ಎದುರಿಸಲಿಕ್ಕೆ ಮಾನಸಿಕವಾಗಿ ಕೂಡ ಸಿದ್ಧನಾಗಿದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.